ಹಾಯ್, ಹಲೋ, ನಮಸ್ಕಾರ. Welcome back to my channel Preeti vlog. ಇವತ್ತು ನಮ್ಮ ಮಮ್ಮಿ ಪೂರಿ ಮಾಡ್ಲಿಕತ್ತಾಳ. ಸೊ ಅಕ್ಕಿ ಲಟ್ಟಿಸ್ಲಿಕತ್ತಾಳ, ನಾ ಕರಿತೀನಿ ಈಗ. ಅಕ್ಕಿ ಲಟ್ಟಿಸಿ ಇಡ್ಲಿಕತ್ತಾಳ, ನಾ ಈಗ ಕರಿತೀನಿ. ನೋಡೋಣಂತ. ಇವತ್ತಿನ ನಾಷ್ಟ ಪೂರಿ ಐತಿ. ಮಸ್ತ್ ಪೂರಿ ಸಾಗು ತಿನ್ನೋನು. ಮಮ್ಮಿ ಇಲ್ಲಿ ಪೂರಿ ಮಾಡಾತಿದ್ಲು, ನಾ ಕರೀಲಿಕ್ಕೆ ನಿಂತಿದ್ದೆ. ಈಗ ಹಾಕಿದ್ಲು ಮಮ್ಮಿ. ಸೊ ಪುರಿನ ಕರಿಯಾತೀನಿ. ಅವ್ರು ಹ್ಯಾಂಗೆ ಕರಿಬೇಕಂತ ಹೇಳಾತಿದ್ರು. ಫಸ್ಟ್ ಇರ್ತದಲ್ಲ, ಸೊ ಎಣ್ಣೆ ಕಾಯ್ದಿರ್ತದೆ. ಫಸ್ಟ್ ಪುರಿ ಸ್ವಲ್ಪ ಈ ಥರ ಆಗ್ತೈತಿ. ಸೊ ಹೀಗಾಗಿ ಪುರಿ ಕರದೆ, ಉಳ್ಕಿದ್ದು ಅವ್ರು ಕರೆದ್ರು. ಎಲ್ಲ ಪುರಿ ಮಾಡಿದ್ವಿ ಇವತ್ತು ನಾಷ್ಟಾಕ್ಕೆ. ನೋಡ್ರಿ, ನಮ್ಮ ತಂಗಿ ಹ್ಯಾಂಗೆ ಮಾಡಾತ.
Cat
ಇಲ್ಲಿ ನೋಡ್ರಿ, ನಮ್ಮ ಕ್ಯಾಟ್ ಹ್ಯಾಂಗೆ ಮಕ್ಕೊಂಡೈತಿ. ಇಲ್ಲಿ ನೋಡ್ರಿ, ಕ್ಯಾಟ್ ಹ್ಯಾಂಗೆ ಮಕ್ಕೊಂಡೈತಿ. ಭಾಳ ಕ್ಯೂಟ್ ಕ್ಯಾಟ್ ಐತಿ ಅದು.
ಸಾರಿ ಬೇಟಾ.
ಸುಮ್ಮ ಮಲ್ಕೋತೈತಿ, ಆದ್ರೆ ಸ್ವಲ್ಪ ಕಡಿತೈತಿ. ಇವತ್ತು ನಮ್ಮ ಮನೆ ಮುಂದೆ ಸಂತಿ ನಡಿತೈತಿ ಶನಿವಾರಕ್ಕೊಮ್ಮೆ. ಸೊ ಎಲ್ಲ ಕಾಯಿಪಲ್ಯ ಅವರು ಬಂದಾರ. ಫುಲ್ ಮೇನ್ ರೋಡ್ ತನ ಇರ್ತೈತಿ ಅದು, ಇಲ್ಲಿಂದ ಆ ಕಡೆ ತನ ಇರ್ತೈತಿ. ಸೊ ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಪೂರಿ, ಇದು ಕೊಬ್ಬರಿ ಚಟ್ನಿ, ಮತ್ತಿದು ಆಲೂಗಡ್ಡೆ ಪಲ್ಯ, ಇದು ಕಡಲೆ ಹಿಟ್ಟಿಂದು ಚಟ್ನಿ. ಸೊ ಈಗ ನಾಷ್ಟ ಮಾಡೋಣ ನಾವು. ಸೊ ಈಗ ನಾ ರೆಡಿ ಆಗೀನಿ. ಈಗ ಕಾಯಿಪಲ್ಯ ತೊಗೊಂಬರ್ಬೇಕು ನಾವು. ಸೊ ನಾನು ಮಮ್ಮಿ ಈಗ ಕಾಯಿಪಲ್ಯ ತರಕ್ಕೆ ಹೊಂಟೀವಿ. ಏನೇನು ತಗೋತೀವಿ ಅಂತ ವಿಡಿಯೋ ಮಾಡ್ತೀನಿ. ಸೊ ನೋಡ್ರಿ. ಸೊ ಈಗ ರೆಡಿ ಆಗೀನಿ. ಸೊ ಶನಿವಾರ ಇಲ್ಲೇ ಮನೆ ಮುಂದೆ ಸಂತೆ ಇರ್ತೈತಿ, ಹೋಗ್ಬೇಕೀಗ. ಸೊ ಸ್ವಲ್ಪ ಏನಾದರೂ ವೆಜಿಟೇಬಲ್ಸ್ ಎಲ್ಲ ವೆರೈಟಿ ಬರಬೇಕು. ಇಲ್ಲಿ ಮೆಂತಿ ಪಲ್ಯ ತೊಗೊಂಡ್ವಿ ನಾವು. ಮತ್ತು ಮುಂದೆಲ್ಲ ನೋಡ್ಕೋತ ಹೊಂಟಿದ್ವಿ. ಸೊ ಇಲ್ಲಿ ಸೌತೆಕಾಯಿ ಇದ್ದು ಮತ್ತು ಹೂವು ಇದ್ವು. ಇಲ್ಲಿ ಹೂವು ಸ್ವಲ್ಪ ಒಂದೆರಡು ಮೊಳ ನಾವು ಹೂವು ತೊಗೊಂಡ್ವಿ. ಸುಮ್ಮ ಹಂಗೆ ಹೊರಗೆ ಹೋದ್ರೆ ಹಾಕೊಳ್ಳಿಕ್ಕೆ ಬರ್ತೈತಿ ಅಂಥೇಳಿ. ಆಮೇಲೆ ಈ ಕಡೆ ಬಂದ್ವಿ. ಸೊ ನಂಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ಕೂತಿದ್ದೆ. ಮಮ್ಮಿ ಮುಂದೆ ಹೋಗಿ ಕಾಯಿಪಲ್ಯ ತರಕ್ಕೆ ಹೋಗಿದ್ರು. ಸೊ ಹಾಗಾಗಿ ನೋಡ್ರಿ, ಇಲ್ಲಿ ಈಕಿ ಅಜ್ಜಿ ಪಾಪ ಎಲ್ಲರ ಕಡೆ ಬೇಡಿ ಇಸ್ಕೊಳತಿದ್ಲು. ನಂಗೆ ನೋಡಿ ಭಾಳ ಕೆಟ್ಟ ಅನ್ನಿಸ್ತು. ಯಾವ ಥರ ಪರಿಸ್ಥಿತಿ ಬರ್ತೈತಿ ವಯಸ್ಸಾದ್ಮೇಲೆ ಅಂತ ಆಕಿನ ನೋಡಿದ ಮೇಲೆ ಭಾಳ ಅಂದ್ರೆ ಭಾಳ ನಂಗೆ ಒಂಥರ ಫೀಲ್ ಆಯಿತು. ಪಾಪ ಅಜ್ಜಿ ಎಲ್ಲರ ಕಡೆ ಸೆರಗು ಹಾಕ್ಕೊಂಡು, ಎಲ್ಲರ ಕಡೆ ಸ್ವಲ್ಪ ಸ್ವಲ್ಪ ಕಾಯಿಪಲ್ಯ ಇಸ್ಕೊಂಡು ಹೊಂಟಿದ್ಲು. ಪಾಪ ಅವ್ರ ಜೀವನ ಹೆಂಗಿರ್ತದ. ಪ್ಲೀಸ್ ಈ ಥರ ಮಾಡ್ಲಿಕ್ಕೆ ಹೋಗಬೇಡ್ರಿ.
ಚಿನ್ನು ನೋಡ್ರಿ ಇಲ್ಲಿ ಪೂರಿ ತಿನ್ನತಾಳ. ಚಿನ್ನು, ಹಾಯ್ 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 ಮಾಡು ಮಾಡು. ನೋಡಿಲ್ಲಿ, ಮಾಡಿಲ್ಲಿ. ಹಾಯ್ ಹಾಯ್ ಮಾಡಬೇಕು.
ಕಸ ತೆಗೆದು ಬಿಡು.
ನಮ್ಮ ಮನೆ ಗಿಡದೊಳಗೆ ಆಗಿದ್ದ ಎಳನೀರಿದು ಒಂದು ಫುಲ್ ಚರ್ಗಿ ಬಂದಾವು. ಪಪ್ಪ ಸುಲಿದು ಕೊಡಾಕತ್ತಾರ. ಪಪ್ಪ ಎಳ್ನೀರು ಸೊ ಇದು ಮಾಡಿಕೊಡತ್ತಿದ್ರು. ಇವೆಲ್ಲ ಮನೆ ಮುಂದೆ ಒಂದು ತೆಂಗಿನ ಗಿಡ ಐತಿ, ಸೊ ಅಲ್ಲೇ ಆಗ್ಯಾವ. ಇದು ಭಾಳ ದೊಡ್ಡ ಅದಾವು, ನೀರು ಭಾಳ ಅದಾವು. ಈ ಥರ ಟೂಲ್ ನಿಮ್ಮ ಹತ್ರ ಇದ್ರೆ ಈಸಿಯಾಗಿ ನೀವು ಎಳ್ನೀರು ತಕ್ಕೋಬೋದು. ತಕ್ಕೊಂಡು ಈಸಿಯಾಗಿ ನೀವು ಕುಡಿಬೋದು. ಇದು ಭಾಳ ಈಸಿ ಐತಿ ಟೂಲ್.
ಇದು ಕಟ್ಲೇನ? ಕಟ್ ಮಾಡ್ಲೆ?
ನಂಗೂ ಸತ್ತ.
ಚಮಚ ಇಲ್ಲ ಐತೆ.
ಭಾಳ ಅದಾವ ಏನು ಮಮ್ಮಿ? ತುಂಬ್ತು.
ತುಂಬ್ತಲ್ಲ ಹೇಳ್ರಿ ನೀವು. ನಾ ಬಾಯಿಸ್ ಕೊಡ್ತೀನಿ.
ಕುಡಿ ಕುಡಿ.
ಅವರಿಗೆ.
ಕುಡಿ, ಅದಕ್ಕೇನಾತೈತಿ?
ಸೂಪರ್.
ಸೂಪರ್ ನಮ್ಮ ಮನೆ ಎಳೆನೀರು. ಸಾಯಂಕಾಲ ಮಹಾನಟಿ ಕಾರ್ಯಕ್ರಮ ನೋಡಿದೆ ನಾ. ಅದು ನೋಡ್ತೀನಿ ನಾ ಯಾವಾಗಾದರೂ. ಸೊ ಅದು ನೋಡಿದೆ. ಆಮೇಲೆ ಮಮ್ಮಿ ಬಿಸಿ ಬಿಸಿ ಸಾಬುದಾನಿ ವಡ ಮಾಡಿದ್ಲು. ಸೊ ಸಾಬುದಾನಿ ವಡ ಮತ್ತು ಚಟ್ನಿ ತಿಂದೆ ನಾ ಸಾಯಂಕಾಲ ಸುಮ್ಮ ಸ್ನ್ಯಾಕ್ಸ್ ಅಂಥೇಳಿ. ಮಸ್ತ್ ಟೇಸ್ಟ್ ಆಗಿದ್ದು, ಭಾರಿ ಆಗಿದ್ದು. ಇದು ತಿಂದೆ ನಾನು. ಆಮೇಲೆ ನೈಟ್ 9 ಗಂಟೆ ಆಯಿತು. ಸೊ ಎಲ್ಲಾರ್ದು ಫೇವ್ರೇಟ್ ಶೋ ಬಿಗ್ ಬಾಸ್, ಅದ್ರೊಳಗೆ ಇವತ್ತು ವಾರದ ಜೊತೆ ಕಿಚ್ಚನ ಜೊತೆ ಇತ್ತು. ಸೊ ಫುಲ್ ಎಪಿಸೋಡ್ ನೋಡಿದೆ ನಾನು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.